ಆಮಾಚನು ಪಟ್ಟಕ್ಕೆ ಬಂದಾಗ 25 ವರ್ಷದವನಾಗಿದ್ದನು. ಅವನು ಯೆರೂಸಲೇಮಿನಲ್ಲಿ
ಯೆರೂಸಲೇಮಿನಲ್ಲಿ 29 ವರ್ಷ ಆಳಿದನು. ಯೆರೂಸಲೇಮಿನವಳಾದ ಯೆಹೋವದ್ದಾನ್ ಎಂಬಾಕೆಯು ಅವನ ತಾಯಿ. ಅವನು ಯೆಹೋವನ ಚಿತ್ತಾನುಸಾರವಾಗಿ ನಡೆದನು.
ಅವನು ಈಗ ನನಗೆ ಹೇಳ್ರಿ, ಯೆಹೋವನ ಚಿತ್ತಾನುಸಾರವಾಗಿ ನಡಿಬೇಕಾ ನಡಿಬಾರ್ದಾ? ನಡಿಬೇಕಲ್ಲ, ಎಲ್ಲರೂ ನಾವು ನಡಿಬೇಕು. ಯಾಕಂದ್ರೆ ರಾಜ್ಯತ್ವವನ್ನು ಕೊಡುವವನು ಯಾರಾಗಿದ್ದಾನೆ? ಯಾರಾಗಿದ್ದಾರೆ?
ದೇವರು.
ದೇವರಾಗಿದ್ದಾನೆ. ಸಿಂಹಾಸನ ಕೊಡುವವನು ಯಾರಾಗಿದ್ದಾನೆ?
ದೇವರು.
ಆಡಳಿತ ಕೊಡುವವನು ಯಾರಾಗಿದ್ದಾನೆ? ಕರೆಕ್ಟ್. ಆಡಳಿತ ಬಾಹುವು ಆತನ ಮೇಲಿದೆ. ಕರೆಕ್ಟ್. ಆ ಬಾಹುವಿನ ಅಧಿಕಾರದಿಂದ ದೇವರು ತನ್ನ ಜನರಿಗೆ ಒಂದು ಸ್ಥಾನವನ್ನು ದೇವರು ಕೊಡುವನಾಗಿರ್ತಾನೆ. ಒಂದು ಸ್ಥಾನಮಾನದಲ್ಲಿ ಪ್ರತಿಯೊಬ್ಬರನ್ನ ಇಡುವನಾಗಿದ್ದಾನೆ. ಪ್ರತಿಯೊಬ್ಬೊಬ್ಬರನ್ನ ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ತಂದು ದೇವರು ನಿಲ್ಲಿಸುವನಾಗಿದ್ದಾನೆ. ಸಾಮಾನ್ಯರನ್ನು ಅಸಾಮಾನ್ಯರನ್ನಾಗಿ ಮಾಡುವುದಕ್ಕಾಗಿ, ಓಕೆ, ಕಾಮನ್ ಪೀಪಲ್ನ, ಸಾಮಾನ್ಯವಾದಂಥ ಜನರನ್ನ ಒಂದು ಉನ್ನತ ಸ್ಥಾನದಲ್ಲಿಟ್ಟು ಗೌರವವಾಗಿ ದೇವರು ಎಲ್ಲ ಜನರನ್ನ ದೇವರು ನೋಡುವವನಾಗಿದ್ದಾನೆ. ದೇವರ ದೃಷ್ಟಿಯಲ್ಲಿ ಪ್ರತಿಯೊಬ್ಬರು ಯೋಗ್ಯರಾಗಿದ್ದಾರೆ. ದೇವರ ದೃಷ್ಟಿಯಲ್ಲಿ ಪ್ರತಿಯೊಬ್ಬೊಬ್ಬರನ್ನ ದೇವರು ಇದ್ದ ಸ್ಥಾನದಲ್ಲಿ ಇಡದೆ ಅವರನ್ನ ಒಂದು ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ, ಇನ್ನೊಂದು ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ, ಇನ್ನೊಂದು ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ ಒಯ್ಯುವನಾಗಿದ್ದಾನೆ. ಇವತ್ತು ಬೆಳಿಗ್ಗೆ ನಮ್ಮ ಮನೆಗೆ ಒಬ್ಬನು ಪೇಪರ್ ಹಾಕ್ಲಿಕ್ಕೆ ಒಂದು ಹುಡುಗ ಬಂದ. ಆ್ಯಕ್ಚುಲಿ ಯೂಶಲಿ ಅವರು ಗಾಡಿ ಮೇಲೆ ಬರ್ತಾ ಇದ್ರು. ಅವರು ಒಬ್ಬರ ಬ್ರದರ್, ಅವ್ರು ಯಾರಿಗೋ ಒಂದು ಹುಡುಗನಿಗೆ ಇಟ್ಟಿದ್ದಾರೆ. ಸೈಕಲ್ ತುಳ್ಕೊಂತ ಬಂದು ಪೇಪರ್ ಹಾಕೋದ. ಪೇಪರ್ ತಂದು ಹಿಂಗೆ ಇಟ್ಕೊಂಡು ಹಿಂಗೆ ಹಿಂಗೆ ಹೋಗದ, ಸೀದಾ ನಮ್ಮ ಮನೆ ಒಳಗಡೆ ಬಿತ್ತು. ಒಂದು ನಿಮಿಷ ಅವನನ್ನೇ ನೋಡ್ತಾ ಇದ್ದೆ ನಾನು. ಅಷ್ಟೇ ನೆನ್ಸ್ಕೊಳೋಣ ಆ ಡೇಸ್ನ. ನಾನು ನಮ್ಮ ತಮ್ಮ ಹಂಗೆ ಮಾಡ್ತಾ ಇದ್ವಿ, ಪೇಪರ್ ಹಾಕ್ತಿದ್ವಿ ನಾವು ಸಣ್ಣವರಿದ್ದಾಗ. ಆಲ್ಮೋಸ್ಟ್ 8-9 ಸ್ಟ್ಯಾಂಡರ್ಡ್ ಅಲ್ಲ ಅದು, 8 ಸ್ಟ್ಯಾಂಡರ್ಡಲ್ಲಿ. ಸೊ ಅವನು ನಾನು ಪೇಪರ್ ಹಾಕ್ಲಿಕ್ಕೆ ಹೋಗ್ತಿದ್ವಿ ಅರ್ಲಿ ಇನ್ the morning, ಬೆಳಿಗ್ಗೆನೇ ಎದ್ದು. ನಾನಾದರೆ ನಾನು ಒಂದು ಟೈಮ್ನಲ್ಲಿ ಹಿಂಗೆ ಆಗ್ತಿದ್ನಲ್ಲ ಅಂತಂದೇಳಿ. ಒಂದು ವೇಳೆ ನಾನು ರಕ್ಷಣೆ ಹೊಂದಿದೇ ಇದ್ರೆ ಹಂಗೆ ಇರ್ತಿದ್ನೋ ಏನೋ ಗೊತ್ತಿಲ್ಲ ನನಗೆ. ಬಟ್ ದೇವ್ರ ನಾಮಕ್ಕೆ ಸ್ತೋತ್ರ, ಯೇಸು ಸ್ವಾಮಿ ನಂಬಿದ ಮೇಲೆ ಓಕೆ, ನಿನ್ನ ಸ್ಥಾನ ಅದಲ್ಲ ರಾಜ, ಬಾ, ನಿನ್ನ ಸ್ಥಾನ ಬೇರೆ ಇದೆ ಅಂತಂದೇಳಿ ಆ ಜ್ಞಾನ, ಆ ಕೃಪೆಯನ್ನು ದೇವರು ಕೊಟ್ಟು ಇವತ್ತು ಪ್ರಭುಗಳ ಸಮ್ಮುಖದಲ್ಲಿ ದೇವರು ನನ್ನ ಕೂರಿಸಿದ್ದಾರೆ. ಹಲ್ಲೆಲೂಯ. ರಾಜ್ಯತ್ವಗಳ ಜೊತೆಗೆ ದೇವರು ನನ್ನನ್ನು ಕೂರಿಸಿದ್ದಾರೆ. ಉನ್ನತವಾದ ಸ್ಥಾನದಲ್ಲಿ ದೇವರು ನನ್ನ ಕೂರಿಸಿದ್ದಾರೆ. ಟ್ರೈನಲ್ಲಿ ಅದು ಲಾಸ್ಟ್ ಯಾವ ಡಬ್ಬಿ ಅದು, ಜನರಲ್ ಕಂಪಾರ್ಟ್ಮೆಂಟಲ್ಲಿ. ಓಕೆ, ಒಂದೊಂದು ಸತಿ ಬೇಕಂತಂದ್ರೆ ಟಿಕೆಟಿಗೆ ಕೂಡ ದುಡ್ಡಿಲ್ಲದೆ ಯಾವ್ದಾದ್ರು ಊರಿಗೆ ಹೋಗ್ಬೇಕಾರೆ ಸುಮ್ಮನೆ ಹತ್ತಿ, ಓಕೆ, TT ಬಂದರೆ ಈ ಕಡೆಯಿಂದ ಆ ಕಡೆ ಓಡೋಗೋದು, ಆ ಕಡೆಯಿಂದ ಈ ಕಡೆ ಹೋಗೋದು, ಇಲ್ಲಾಂದ್ರೆ ಹೋಗಿ ಬಾತ್ರೂಮ್ನಲ್ಲಿ ಬಚ್ಚಿಟ್ಕೊಳೋದು, ಹಾಗೆ ಮಾಡ್ತಿದ್ದೆ ಅಂತ. ನನಗೆ ಇವತ್ತು ದೇವರು ಫ್ಲೈಟ್ನಲ್ಲಿ ಪ್ಲೈನಲ್ಲಿ ಅಡ್ಡಾಡುವ ಹಾಗೆ ದೇವರು ನನ್ನನ್ನು ಆಶೀರ್ವದಿಸಿದ್ದಾನೆ. ಯಾಕಂದರೆ ತನ್ನ ಮಕ್ಕಳನ್ನು ದೇವರು ಹಾಗೆ ಬಿಡದೆ ಒಂದು ಸ್ಥಾನದಿಂದ ಒಂದು ಉನ್ನತವಾದಂಥ ಸ್ಥಾನದಲ್ಲಿ ಇಡುವುದು ಯೆಹೋವನ ಸಂಕಲ್ಪವಾಗಿದೆ. ಆಮೆನ್. ಆತನು ನಂಬಿದಂಥ ಮಕ್ಕಳಿಗೆ ದೇವರು ಯಾವಾಗಲೂ ಬಾಲವಾಗಿಡುವುದಿಲ್ಲ, ಬದಲಾಗಿ ದೇವರು ತಲೆಯಾಗಿ ದೇವರು ಇಡುವನಾಗಿದ್ದಾನೆ.
ದೇವರ ದೃಷ್ಟಿಯಲ್ಲಿ ಎಲ್ಲ ಶ್ರೀಮಂತರೂ ಒಂದೇ, ಎಲ್ಲ ಬಡವರು ಒಂದೇ. ದೇವರ ದೃಷ್ಟಿಯಲ್ಲಿ ಶ್ರೀಮಂತನನ್ನ ತಗ್ಗಿಸುವುದನ್ನು ಕಲಿಸ್ತಾರೆ, ಅಂದ್ರೆ ಅವನನ್ನು ಡಿಕ್ರೀಸ್ ಮಾಡೋದನ್ನು ದೇವರು ಕಲಿಸ್ತಾರೆ. ತಗ್ಗಿಸಲ್ಪಟ್ಟವರನ್ನ, ಯಾರು ತಗ್ಗಿಸಲ್ಪಡ್ತಾರೋ ಅವರನ್ನ ಇನ್ಕ್ರೀಸ್ ಮಾಡೋದನ್ನು ಕೂಡ ದೇವರು ಕಲಿಸ್ತಾರೆ. Praise the Lord. ಪ್ರತಿ ಒಬ್ಬೊಬ್ಬರಿಗೂ ಅವರವರ ಸ್ಥಾನದಲ್ಲಿ ದೇವರು ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ, ಇನ್ನೊಂದು ಹಂತದಿಂದ ಇನ್ನೊಂದು ಹಂತಕ್ಕೆ ದೇವರು ತೆಗೆದುಕೊಂಡು ಹೋಗುವುದು ಯೆಹೋವನ ಸಂಕಲ್ಪವಾಗಿದೆ. ಯಾರು ಆತನ ಸನ್ನಿಧಾನದಲ್ಲಿ ಬಂದು ಆತನ ಮುಂದೆ ತಗ್ಗಿಸಲ್ಪಟ್ಟು ಪ್ರಾರ್ಥಿಸ್ತಾರೋ, ಯಾರು ಆತನ ಮುಂದೆ ಬಂದು ದೇವರ ಚಿತ್ತಾನುಸಾರವಾಗಿ ನಡಿಬೇಕೆಂಬುದಾಗಿ ತೀರ್ಮಾನ ಮಾಡ್ತಾರೋ, ದೇವರು ಅವರನ್ನು ಸನ್ಮಾನಿಸುವವನಾಗಿದ್ದಾನೆ, ದೇವರು ಅವರನ್ನು ಗೌರವಿಸುವನಾಗಿದ್ದಾನೆ. ಇನ್ನೊಂದು ಮಾತು ಹೇಳ್ತೇನೆ, ಎಲ್ಲರೂ ಕೇಳಿಸ್ಕೊಡ್ರಿ. ದೇವರು ಎಲ್ಲಿ ಸನ್ಮಾನ? ಸಮಾಜದಲ್ಲಿ ದೇವ್ರಿಗೆ ಸನ್ಮಾನಿಸ್ತಾನೆ, ರೈಟ್? ಹಲೋ, ಸಮಾಜದಲ್ಲಿ ದೇವರು ಸನ್ಮಾನಿಸ್ತಾನೆ. ನಮ್ಮ ಕೆಲಸ ನಾವು ಮಾಡ್ತಿರೋ ಪರಿಸ್ಥಿತಿಯಲ್ಲಿ ದೇವರು ನಮ್ಮನ್ನು ಸನ್ಮಾನಿಸ್ತಾನೆ. ಇನ್ನೊಂದು ಸತಿ ಎಲ್ಲರೂ ಕಿವಿಕೊಟ್ಟು ಕೇಳಿಸ್ಕೊಡ್ರಿ, ನಮ್ಮ ವೈರಿಗಳ ಮುಂದೆ ದೇವರು ನಮ್ಮನ್ನು ಸನ್ಮಾನಿಸುವನಾಗಿದ್ದಾನೆ. ನಮಗೆ ವಿರೋಧವಾಗಿ ಮಾತನಾಡುವಂಥವ್ರನ್ನ, ನಮಗೆ ವಿರೋಧವಾಗಿ ಮಾತನಾಡುವವರ ಬಾಯನ್ನು ಕಟ್ಟುವುದಕ್ಕೋಸ್ಕರ ದೇವರು ಸನ್ಮಾನಿಸುವನಾಗಿದ್ದಾನೆ. ನಾವಿದ್ದ ಸ್ಥಿತಿಯಿಂದ ಇನ್ನೂ ಹೀನವಾದ ಸ್ಥಿತಿಗೆ ಹೋಗೋದು ದೇವರ ಸಂಕಲ್ಪ ಅಲ್ಲ ರೀ. ಇದ್ದ ಸ್ಥಿತಿಯಿಂದ ಉನ್ನತವಾದ ಸ್ಥಿತಿಗೆ, ಉನ್ನತವಾದ ಸ್ಥಿತಿಗೆ, ಉನ್ನತವಾದ ಸ್ಥಿತಿಗೆ ದೇವರು ನಮ್ಮನ್ನು ಆಶೀರ್ವದಿಸಿ ಆ ಒಂದು ಹಂತಕ್ಕೆ ದೇವರು ನಡೆಸುವನಾಗಿದ್ದಾನೆ. ಆ ಹಂತಕ್ಕೆ ನಾವು ತಲುಪಬೇಕಾದ್ರೆ ಇಲ್ಲಿ ದೇವ್ರ ವಾಕ್ಯ ಹೇಳ್ತದೆ, ಅಮಾಚನ ಹೇಗೆ ನಡೆದಂತೆ? ಹೇಗೆ ನಡೆದ?
ಯೆಹೋವನ ಚಿತ್ತಾನುಸಾರವಾಗಿ ನಡೆದನು.
ಯೆಹೋವನ ಚಿತ್ತಾನುಸಾರವಾಗಿ ನಡೆದಂತೆ. ಯೆಹೋವನ ಚಿತ್ತಾನುಸಾರವಾಗಿ ಹೇಗೆ ನಡಿಬೇಕು? ಹೇಗೆ ನಡಿಬೇಕು? ನನ್ನ ಪ್ರಶ್ನೆ ಬಗ್ಗೆ, ದೇವರ ಚಿತ್ತಾನುಸಾರವಾಗಿ ಹೇಗೆ ನಡಿಬೇಕು? ಹೇಗೆ ನಡಿಬೇಕು? The first, ಮೊದಲನೇದಾಗಿ ದೇವರ ಆಲೋಚನೆ ಕೇಳಬೇಕು. ನಮ್ಮ ಆಲೋಚನೆಯಾಗಿ ನಡೀಬಾರ್ದು. ದೇವರ ಆಲೋಚನೆಗೋಸ್ಕರ ದೇವರ ಸನ್ನಿಧಾನದಲ್ಲಿ ಬಂದು, ದೇವರೇ ನೀ ನನಗೆ ಆಲೋಚಿಸು, ನೀ ನನಗೆ ಮಾತನಾಡು, ನೀನು ನಾನು ಹೇಗೆ ಜೀವಿಸ್ಬೇಕೆಂಬುದಾಗಿ ಮಾತನಾಡು, ಹಾಗೆ ಪ್ರಾರ್ಥಿಸಿ. The first ಆ ರೀತಿಯಾಗಿ ಪ್ರಾರ್ಥಿಸಿ. ಎರಡನೇದಾಗಿ ವಾಕ್ಯವನ್ನು ತೆಗೀರಿ. ವಾಕ್ಯದಲ್ಲಿ ದೇವರು ಸ್ಪಷ್ಟವಾಗಿ ಮಾತಾಡ್ತಾನೆ, ಮಗನೇ ನೀನು ಹೀಗೆ ಜೀವಿಸು, ಮಗಳೇ ನೀನು ಹೀಗೆ ನಡೆ, ಈ ಕಾರ್ಯವನ್ನು ಮಾಡು, ಈ ಕಾರ್ಯವನ್ನು ಮಾಡಬೇಡ. ದೇವರು ನಮಗೆ ಬೋಧಿಸ್ತಾ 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 ಹೋಗ್ಬೇಕಾದ್ರೆ ನಮ್ಮ ಜೀವನ ಹಾಗೆ ರೂಪಾಂತರವಾಗ್ತಾ ಹೋಗುತ್ತೆ. ಮಾರ್ಕ್ ಏಂಜೆಲೋ ಅಂತಂದೇಳಿ ಒಬ್ಬ ದೊಡ್ಡ ಸ್ಕಲ್ಪರಿಸ್ಟ್ ಇದ್ದಾನೆ. ಅಂದ್ರೆ ಒಬ್ಬ ಶಿಲ್ಪಿ ಇದ್ದಾನೆ ಮಾರ್ಕ್ ಏಂಜೆಲೋ. ಅವನಿಗೆ ಕೇಳಿದಂತೆ, ವಾವ್ ಮಾರ್ಕ್ ಏಂಜೆಲೋ, ಎಂಥ ಬ್ಯೂಟಿಫುಲ್ ಆದಂಥ ಈ ಆ್ಯಕ್ಚುಲಿ ಅವನೊಂದು ಗಬ್ರಿಯೇಲನ ದೇವದೂತಂದು ಒಂದು ಶಿಲೆನ ಮಾಡಿ ರೋಮ್ ಪಟ್ಟಣದಲ್ಲಿ ಅಲ್ಲಿದೆ ಅದು, ರೋಮ್ನಲ್ಲಿ ಓಕೆ ಬ್ಯಾಸಿಲಿಕಾ ಇದೆಯಲ್ಲ ಅಲ್ಲಿದೆ ಅದು. ಅವ್ರು ಕೇಳಿದ್ರು, wow what a beautiful angel, ಇದನ್ನ ನೋಡಿದ್ರೆ ರಿಯಲ್ ಎದ್ದು ಬರ್ತೈತೇನೋ ಅನ್ನೋಗೆ ಇದೆಯಲ್ಲ, ಇದು ಮಾರ್ಬಲ್ ಸ್ಟೋನಲ್ಲಿ ಅವ್ನಿಗೆ ಅದನ್ನ ಕೆತ್ತಿದ್ದಾನೆ, ಹೆಂಗೆ ಇದನ್ನ ಐಡಿಯಾ ಬಂತು ನಿನಗೆ ಅಂತಂದು. ಅವಾಗ ಮಾರ್ಕ್ ಏಂಜಲ್ ಹೇಳಿದ ಒಂದು ಮಾತೇನೆಂದ್ರೆ, ಸರ್ ಈ ಮೂರ್ತಿ ಆಲ್ರೆಡಿ ಒಳಗಡೆ ಇತ್ತು, ಬೇಡವಾಗಿದ್ದು ಮಾತ್ರ ನಾ ತೆಗಿತಾ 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 ಬಂದೆ, ಮೂರ್ತಿ ತಂತಾನೆ ಉದ್ಭವ ಆಯಿತು. ನಾನು ಹೇಳೋದು ಅರ್ಥ ಆಯ್ತಾ ನಿಮಗೆ? ಕಲ್ಲು ಒಳಗಡೆ ಆಲ್ರೆಡಿ ಆ ಏಂಜಲ್ನ ಒಂದು ಪ್ರತಿಬಿಂಬ ಆಲ್ರೆಡಿ ಇತ್ತು. ನಾನು ಏನ್ ಮಾಡಿದೆ ಅಂದ್ರೆ ಬೇಡವಾಗಿರೋದನ್ನ ತೆಗಿತಾ ಬಂದೆ ಅಷ್ಟೇ. ಈ ಕಡೆ ಬೇಡ, ಈ ಕಡೆ ಬೇಡ, ಈ ಕಡೆ ಬೇಡ, ತೆಗಿತಾ ಬಂದೆ, ಇಲ್ಲೆಲ್ಲ ಬೇಡ, ಓಕೆ, ಅಲ್ಲಿಗೆ ಏನ್ ಬೇಕೋ ಅದು ಮಾತ್ರ ಉಳಿಸಿ, ಅಲ್ಲಿ ಏನ್ ಬೇಡೋ ಅದನ್ನೆಲ್ಲ ತೆಗಿತಾ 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 ಬಂದೆ. ಬ್ಯೂಟಿಫುಲ್ ಆದಂಥ ಒಂದು ಓಕೆ. ನಮ್ಮ ಲೈಫ್ನಲ್ಲಿ ಕೂಡ ಹಾಗೆ ರೀ, ದೇವರ ವಾಕ್ಯ ನಮಗೇನು ಬೇಡೋ ಅದನ್ನೆಲ್ಲ ತೆಗಿತಾ ಹೋಗುತ್ತೆ. ದೇವರ ಸಭೆ, ಚರ್ಚ್ ಅನ್ನೋದು ನಿಮ್ಮ ಲೈಫ್ನಲ್ಲಿ ಬೇಡವಾಗಿದ್ದನ್ನೆಲ್ಲ ತೆಗಿತಾ ಹೋಗುತ್ತೆ. ಕೆಲವೊಂದು ಸಾರಿ ನೋವಾಗುತ್ತೆ, ಕರೆಕ್ಟ್? ಕೆಲವೊಂದು ಸಾರಿ ನೋವಾಗುತ್ತೆ. ಎಲ್ಲ ಚೆನ್ನಾಗಿದ್ದು ಇಲ್ಲಿ ಮಾತ್ರ ಹೀಗಿದೆ ಅಂದರೆ ಇದೊಂದು ಸ್ವಲ್ಪ ಬೇಡವಾಗಿದ್ದು ತೆಗೆದ್ಬಿಟ್ರೆ ನನ್ನ ಕಿವಿ ಚೆನ್ನಾಗಿ ಕಾಣ್ತಿದೆ, ಇಲ್ಲೊಂದು ಸ್ವಲ್ಪ ಹಿಂಗಿರ್ತದೆ, ಬೇಡವಾಗಿ ತೆಗೆದ್ಬಿಟ್ರೆ ನನ್ನ ಮೂಗು ಚೆನ್ನಾಗಿ ಕಾಣ್ತಿದೆ, ಇಲ್ಲೊಂದು ಸ್ವಲ್ಪ ಏನೋ ಹಿಂಗಿರ್ತದೆ, ಇದು ಬೇಡವಾಗಿದ್ದನ್ನು ಕಿತ್ತು ಬಿಸಾಕ್ಬಿಟ್ರೆ ಕಣ್ಣು ಚೆನ್ನಾಗಿ ಕಾಣ್ತಿದೆ. ಈ ಸುಂದರವಾದ ರೂಪ ಬರೋದಕ್ಕಿಂತ ಮುಂಚೆ ದೇವರು ಕೂಡ ಹಾಗೆ ಮನುಷ್ಯನನ್ನು ಉಂಟು ಮಾಡಬೇಕಾದ್ರೆ, ಮಣ್ಣಿನಿಂದ ಉಂಟು ಮಾಡಬೇಕಾದ್ರೆ ದೊಡ್ಡದೊಂದು ಮುದ್ದೆ ಮಾಡಿ ಇಟ್ಟರು ದೇವರೊಂದು. ಆಮೇಲೆ ಏನು ಮಾಡಿದ್ರು, ಅದನ್ನು ರೂಪಿಸ್ತಾ ಬರ್ಬೇಕಾದ್ರೆ ಬೇಡವಾಗದೆಲ್ಲ ಸ್ವಲ್ಪ ತೆಗಿತಾ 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 ಬಂದ್ರೆ ತನ್ನ ಸ್ವರೂಪದಲ್ಲಿ ಮನುಷ್ಯನ ದೇವರು ಉಂಟು ಮಾಡ್ದ. ಈ ವಾಕ್ಯವೆಂಬುದು ಬೇಡವಾಗಿರೋ ವಿಷಯಗಳನ್ನೆಲ್ಲ ತೆಗೆದು ಹಾಕಿ ಆತನ ಚಿತ್ತಕ್ಕೆ ನಡೆಯುವ ಹಾಗೆ, ಆತನ ಚಿತ್ತದಲ್ಲಿ ರೂಪಿಸಿಕೊಳ್ಳುವ ಹಾಗೆ ಇದು ನಮ್ಮನ್ನ ರೂಪಿಸುವಂತ ದೇವರ ವಾಕ್ಯವಾಗಿದೆ. ಈ ವಾಕ್ಯಕ್ಕೋಸ್ಕರ ನೀವಿಲ್ಲಿ ಬಂದಿದ್ದೀರಿ. ನಾನಿಲ್ಲಿರುವುದು ಈ ವಾಕ್ಯವನ್ನು ಬೋಧಿಸುವುದಕ್ಕಾಗಿ, ಆ ವಾಕ್ಯಕ್ಕೋಸ್ಕರವೇ ನಾವೆಲ್ಲರೂ ಇಲ್ಲಿರೋದು ವಿನಃ ಬೇರೆ ಯಾವ ವಿಷಯಕ್ಕೋಸ್ಕರ ನಾವಿಲ್ಲಿ ಇಲ್ಲ ರೀ. ಯಾಕಂದ್ರೆ ಇಲ್ಲಿ ಬಂದ್ರೆ ನಿಮ್ಗೆ ಯಾವ್ದು ಹಣ ಸಿಗೋದಿಲ್ಲ, ಇಲ್ಲಿ ಬಂದ್ರೆ ನಿಮ್ಗೆ ಯಾವ್ದು ಐಶ್ವರ್ಯ ಸಿಗೋದಿಲ್ಲ. ಹಲೋ, ಇಲ್ಲಿ ದೇವ್ರ ಸನ್ನಿಧಾನಕ್ಕೆ ಬಂದ್ರೆ ನಾವೇನು ನಿಮಗೆ ಪೆಂಡಿ ಪೆಂಡಿ ದುಡ್ಡು ಕೊಟ್ಟು ಕಳ್ಸೋದಿಲ್ಲ, ಕೆಜಿ ಗಂಟ್ಲೆ ನಿಮ್ಗೇನು ಬಂಗಾರ ಕೊಟ್ಟು ಕಳ್ಸೋದಿಲ್ಲ. ಆದ್ರೆ ದೇವ್ರ ಸನ್ನಿಧಾನದಲ್ಲಿ ಬರ್ಬೇಕಾದ್ರೆ ನಿಮ್ಮ ಜೀವನ ರೂಪಾಂತರವಾಗಿ ನಾವು ನಿಮ್ಮನ್ನು ಕಳಿಸ್ತಾ ಇದ್ದೇವೆ. ದೇವರ ಆಲಯ ಎನ್ನುವುದು ನಮ್ಮನ್ನು ರೂಪಾಂತರಗೊಳಿಸುವಂಥದ್ದಾಗಿದೆ. ದೇವರ ಆಲಯ ಎಂಬುದು ಯೇಸು ಸ್ವಾಮಿಗೆ ಮೊದಲಿಂಗಿತ್ಯಾದಂಥ ಸಭೆಯಾಗಿ ಸುಂದರವಾಗಿ ಸಿಂಗಾರಗೊಳ್ಳುವಂಥ ಪರಿಶುದ್ಧವು ನಿರ್ಮಲವು ನಿರ್ದೋಷವಾಗಿರುವ ಸಭೆಯಾಗಿ ರೂಪಿಸುವಂಥದ್ದಾಗಿದೆ. ಇದು ಒಂದೇ ವಿಷಯಕ್ಕೋಸ್ಕರ ದೇವರು ನಮ್ಮನ್ನ ತನ್ನ ಸನ್ನಿಧಾನದಲ್ಲಿ ದೇವರು ನಮ್ಮನ್ನು ಕರೆ ತಂದಿದ್ದಾನೆ. ನಾವು ಸುಂದರವಾಗಿ ರೂಪಿಸಲ್ಪಟ್ರೆ ನಮ್ಮ ಸ್ಥಾನ, ನಮ್ಮ ಸ್ಥಿತಿ, ಓಕೆ, ಎಲ್ಲವನ್ನ ಬದಲಾಯಿಸಿ ಒಂದು ಉನ್ನತವಾದಂಥ ಸ್ಥಾನದಲ್ಲಿ ದೇವರು ನಮ್ಮನ್ನು ಇಡುವನಾಗಿದ್ದಾನೆ.
ಅಮಾಚನು ಕೂಡ ಓಕೆ, ಬರೀ 25 ವರ್ಷದ ಯೌವನಸ್ಥನಾಗಿದ್ದಾನೆ. ಈಗ ಅವನು ಡಿಸೈಡ್ ಮಾಡಿದ್ದಾನೆ, ನಾನು ಯಾರಾಗಿ ನಾನು ನಡಿಬೇಕು? ಹಲೋ, ಯಾರಾಗಿ ನಾನು ನಡಿಬೇಕು?
ಯೆಹೋವನ ಚಿತ್ತಾನುಸಾರವಾಗಿ.
ಯೆಹೋವನ ಚಿತ್ತಕ್ಕೆ ಸರಿಯಾಗಿ ನಾನು ಏನ್ ಮಾಡ್ಬೇಕೀಗ? ನಾನು ನಡ್ಕೊಳ್ಬೇಕು. ಆದ್ರೆ ಮುಂದೆ ಹೋದ್ರಿ, ಈಗ ಇಂಪಾರ್ಟೆಂಟ್ ಆಗಿರೋ ವಾಕ್ಯ, ಆಮಾಚನೇನೋ ಯೆಹೋವನ ಚಿತ್ತಕ್ಕೆ ಸರಿಯಾಗಿ ಜೀವಿಸಿದನು, ಆಮೇಲೆ ಆದರೆ ಅರೆ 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 ಅರೆ, ಆದರೆ ಯಥಾರ್ಥ ಚಿತ್ತನಾಗಿರ್ಲಿಲ್ಲ.
ಆದರೆ ಯಥಾರ್ಥ ಚಿತ್ತನಾಗಿರಲಿಲ್ಲ. ಯಥಾರ್ಥ ಚಿತ್ತನಾಗಿರಲಿಲ್ಲ.
ಯೆಹೋವನ ಚಿತ್ತಕ್ಕೆ ಸರಿಯಾಗಿ ನಡ್ಕೊಂಡ, ಆದ್ರೆ ಅದನ್ನು ನಡ್ಕೊಳ್ಳುವಂಥ ರೀತಿ ಯಥಾರ್ಥನಾಗಿರ್ಲಿಲ್ಲ, ಇಂಟೆಗ್ರಿಟಿ ಆಗಿರಲಿಲ್ಲ. ಇಂಟೆಗ್ರಿಟಿಗೆ ಹೀಗೆ ಒಂದು ಡೆಫಿನೇಷನ್ ಇದೆ, being a same attitude in personal and public life. ನೋಡ್ರಿ, ಸಾಮಾಜಿಕವಾಗಿಯೂ ಮತ್ತೆ ಆಂತರ್ಯವಾಗಿಯೂ ಓಕೆ, ಒಬ್ಬ ಸರಿಯಾದ ವ್ಯಕ್ತಿಯಾಗಿ ಅಥವಾ ಏನ್ ಹೇಳ್ತಾರ attitude, okay, so good attitude, okay, ಒಳ್ಳೆ ನಡವಳಿಕೆಯಿಂದ, ಒಂದು ಒಳ್ಳೆ ಸ್ವಭಾವದಿಂದ, ಕರೆಕ್ಟ್, ಒಂದು ಒಳ್ಳೆ ಸ್ವಭಾವ, ಒಂದು ಒಳ್ಳೆ ನಡವಳಿಕೆ ನಾವು ವೈಯಕ್ತಿಕವಾಗಿಯೂ ಮತ್ತು ಸಾಮಾಜಿಕವಾಗಿಯೂ ನಾವು ಸೇಮ್ ಆಗಿ ನಾವು ಜೀವಿಸ್ಬೇಕು, ಒಂದೇ ರೀತಿಯಾಗಿರ್ಬೇಕು. ನೋಡ್ರಿ, ಅವನು ಯೆಹೋವನ ಚಿತ್ತಕ್ಕೆ ಜೀವಿಸ್ಬೇಕೆಂಬುದಾಗಿ ತೀರ್ಮಾನ ಮಾಡಿದ್ದು ಒಳ್ಳೇದು. ಯಾಕಂದ್ರೆ ಯಾವಾಗ ಆ ರೀತಿಯಾಗಿ ಆತನು ಯೆಹೋವನ ಚಿತ್ತ ಪ್ರಕಾರವಾಗಿ ನಾನು ಜೀವಿಸ್ತೇನೆ ಎಂಬುದಾಗಿ ಅಂದುಕೊಂಡು ದೇವರು ಅವನನ್ನು ತೆಗೆದುಕೊಂಡೋಗಿ ಸಿಂಹಾಸನ, ತನ್ನ ತಂದೆ ಸಿಂಹಾಸನ ಮೇಲೆ ಕೂರಿಸ್ಬಿಟ್ಟ ಅವನನ್ನ. ಯಾವಾಗ ತಂದೆ ಸಿಂಹಾಸನದ ಮೇಲೆ ಆತನು ಕೂತ್ಕೊಂಡು, ಓಕೆ, ಈಗ ಅವನೇನ್ ಮಾಡ್ದ, ಎಲ್ಲ ನೋಡ್ತಾ ಇದ್ದಾನೆ. ಈಗ ಎಲ್ಲರೂ ಅವನಿಗೆ ಸಲಾಮ್ ಹೊಡಿತಾ ಇದ್ದಾರೆ, ಅವನು ಬಂದ್ರೆ ಬಹುಪರಾಕ್ ಬಹುಪರಾಕ್ ಅಂತ ಹೇಳ್ತಾ ಇದ್ದಾರೆ. ಓಕೆ, ತಂದೆ ಎಲ್ಲ ಆಸ್ತಿ ಅವನಿಗೆ ಸಿಕ್ಬಿಡ್ತು, ಎಲ್ಲ ಆಳುಗಳು ಸಿಕ್ಕರು, ಯುದ್ಧ ಮಾಡ್ಲಿಕ್ಕೆ ದುಡ್ಡು ಕೊಟ್ಟು ಬೇರೆ, ಮುಂದಿನ ವಾಕ್ಯದಲ್ಲಿ ಹೇಳ್ತೈತೆ, ಓಕೆ, ದುಡ್ಡು ಕೊಟ್ಟು ಬೇರೆ ಅವನು ಮಾಡ್ದ, 1,00,100 ತಲಾಂತ ಬೆಳ್ಳಿಯನ್ನು ಕೊಟ್ಟು ಇಸ್ರಾಯೇಲರಿಂದಲೂ 1,00,000 ಮಂದಿ ಭಟರನ್ನ ತರಿಸಿದನು. ಓಕೆ, ಆಮೇಲೆ ಇನ್ನ 5ನೇ ವಾಕ್ಯದಲ್ಲಿ ನೋಡ್ಬೇಕಾದ್ರೆ ಅಲ್ಲಿ ಸಹಸ್ರಾಧಿಪತಿಗಳಿದ್ದಾರೆ, ಶತಾಧಿಪತಿಗಳು ಇದ್ದಾರೆ. ಓಕೆ, ಆಮೇಲೆ ಕೆಳಗಡೆ ನೋಡಿ, 20 ವರ್ಷ ಮೊದಲುಗೊಂಡ ಹೆಚ್ಚಾದ ವಯಸ್ಸುಳ್ಳವರು ಲೆಕ್ಕ ಮಾಡಲು ಅವರು ಬರ್ಚಿ ಗುರಾಣಿಗಳನ್ನು ಹಿಡಿದುಕೊಂಡು ಯುದ್ಧಕ್ಕೆ ಹೊರಡತಕ್ಕ ಶೂರರು 3 ಲಕ್ಷ ಮಂದಿ ಇದ್ದಾರೆ. ಅರೆ, ಅವನಿಗೋಸ್ಕರ ಲಕ್ಷ ಲಕ್ಷ ಜನ ಇದ್ದಾರೆ. ಈಗ ನೋಡ್ರಿ, ಅವನು ಅನ್ಕೊಂಡಿದ್ದೇನು, ಯಾರ ಪ್ರಕಾರ ನಾನು ಜೀವಿಸ್ಬೇಕು?
ಯೆಹೋವನ ಚಿತ್ತಾನುಸಾರವಾಗಿ.
ಯೆಹೋವನ ಚಿತ್ತಕ್ಕೆ ಅನುಸಾರ. ನೋಡ್ರಿ, ಒಂದು ಸಾರಿ ಈ ಸ್ಟೇಟಸ್ ಮೇಲೆ ಕುತ್ಕೊಂಡಿದ್ದ ತಕ್ಷಣ ಜನರು ನನಗೋಸ್ಕರ ಎಲ್ಲರೂ ಇದ್ದಾರೆ ಅಂತ ಹೇಳಿದ ತಕ್ಷಣ, ಹಲೋ, ಸೊಕ್ಕು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಿದ್ದಾರೆ. ಏನ್ ಬರ್ತದೆ? ಸೊಕ್ಕು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಿದೆ.
ಸುಮ್ಮನೆ ಬರ್ದಿಲ್ರಿ ದೇವ್ರ ವಾಕ್ಯದಲ್ಲಿ, ಅಮಾಚ್ಯನು ಒಳ್ಳೆಯವನೇ, ಯೆಹೋವನ ಚಿತ್ತಕ್ಕೆ ಸರಿಯಾಗಿ ನಡ್ಕೊಳ್ಬೇಕೆಂಬುದಾಗಿ ಓಕೆ ತೀರ್ಮಾನಿಸಿ ನಡೆದ, ಅದು ಯಥಾರ್ಥನಾಗಿರ್ಲಿಲ್ಲ. ಒಳಗಡೆ ಕಪಟ ಇತ್ತು, ಒಳಗಡೆ ದ್ವೇಷ ಇತ್ತು, ಒಳಗಡೆ ಅಹಂಕಾರ ಇತ್ತು, ಒಳಗಡೆ ಈಗೋನೆಸ್ ಇತ್ತು. ಅವನ ಒಳಗಡೆ ಓಕೆ ದೇವರ ವಾಕ್ಯವನ್ನು ತುಚ್ಛೀಕರಿಸ್ತಾ ಇದ್ದ, ದೇವರ ವಾಕ್ಯವನ್ನು ಅಲ್ಲಗಳಿತಾ ಇದ್ದ, ಪ್ರವಾದಿಗಳ ಮಾತನ್ನ ಕೇಳ್ತಾ ಇಲ್ಲ. ಯಾಕಂದ್ರೆ ಬೆಳೆದಂಗೆಲ್ಲ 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 ಎರಡು ಕೊಂಬಂದ್ ಬಿಡ್ತಿದ್ರೆ ಆ ಕಡೆ ಈ ಕಡೆ. ಒಂದ್ಸಾರಿ ದೇವ್ರ ಚಿತ್ತ ಪ್ರಕಾರ ನಡಿಬೇಕೆಂಬುದಾಗಿ ನಾವು ತೀರ್ಮಾನ ಮಾಡಿದ್ರೆ ಯಥಾರ್ಥತೆಯನ್ನು ಕೂಡ ಬಹಳ ಒಳ್ಳೇದು. ಯಾಕಂದ್ರೆ ಯಥಾರ್ಥತೆ ಎಲ್ಲರೂ ಕೇಳಿಸ್ಕೊಡ್ರಿ, ಯಥಾರ್ಥತೆಯನ್ನ ದೇವ್ರು ನೋಡುವನಾಗಿದ್ದಾನೆ, ಯಥಾರ್ಥತೆಯನ್ನು ದೇವರು ಮೆಚ್ಚುವನಾಗಿದ್ದಾನೆ. ಆ ಯಥಾರ್ಥತೆ ಮೇಲೆ ನೀವು ಹೆಂಗೆ ನೀವು ನಡಿಬೇಕೆಂದಾಗಿ ಶುದ್ಧವಾದ ಮನಸ್ಸು, ಶುದ್ಧವಾದ ತೀರ್ಮಾನ, ಶುದ್ಧವಾದ ಹೃದಯ ಇಟ್ಕೊಂಡು ನೀವು ಯಾವಾಗ ನೀವು ಜೀವಿಸ್ಲಿಕ್ಕೆ ನೀವು ಪ್ರಾರಂಭಿಸ್ತೀರೋ, ನಾನು ಹೇಳ್ತೀನಿ ನೋಡ್ರಿ, ಮನುಷ್ಯರು ನಿಮಗೋಸ್ಕರ ಯುದ್ಧ ಮಾಡೋದು ಬೇಕಾಗಿಲ್ಲ, ದೇವ್ರು ನಮಗೋಸ್ಕರ ಯುದ್ಧ ಮಾಡುವನಾಗಿರ್ತಾನೆ. ದೇವ್ರು ನಮಗೋಸ್ಕರ ಯುದ್ಧ ಮಾಡುವನಾಗಿರ್ತಾನೆ. ದೇವ್ರು ಸ್ವತಃ ತಾನಾಗಿ ಆತನು ಇಳಿದು ಬಂದು ನಮಗೋಸ್ಕರ ಓಕೆ ಎಲ್ಲ ಸ್ಥಾನ ಮಾನ ಎಲ್ಲ ಮಹಿಮೆಗಳು ಆತನಿಂದ ನಮಗೆ ಸಲ್ತದ್ರಿ. ಆತ ನಮ್ಮನ್ನು ಉನ್ನತವಾದ ಸ್ಥಾನಕ್ಕೆ ಇಡ್ತಾನೆ. ನಾನು ಹೇಳ್ದೆ, ವೈರಿಗಳ ಮುಂದೆಯೂ ಕೂಡ ದೇವ್ರು ನಮ್ಮನ್ನು ಸನ್ಮಾನಿಸುವನಾಗಿರ್ತಾನೆ. ವೈರಿಗಳ ಮುಂದೆಯೂ ದೇವ್ರು ನಮ್ಮ ತಲೆಯನ್ನು ಎತ್ತಿ ಜೀವಿಸುವಾಗ ಮಾಡ್ತಾನೆ. ಓಕೆ, ನಾವು ಎಷ್ಟು ಸ್ಥಾನದಲ್ಲೇ ಮೇಲಕ್ಕೆ ಹೋಗ್ತೇವೋ, ನಾವು ಪ್ರತಿ ಸರಿ ನಾವು ಹೇಳ್ಬೇಕು, ಸ್ವಾಮಿ ಯಾವುದು ನಂದಲ್ಲಪ್ಪ, ಎಲ್ಲ ನಿಂದೆ. ನಾನು ಹೋದಲ್ಲೆಲ್ಲ ನಾನು ಸನ್ಮಾನ ಮಾಡ್ಬೇಕಾದ್ರೆ ಹೇಳ್ತಾರೆ, Ravi pastor is very good teacher, ಅವ್ರ ಟೀಚಿಂಗ್ ಕೇಳ್ಬೇಕ್ರಿ. ಓಕೆ, ಆ ಒಂದೊಂದು ಬುಕ್ಸ್ನ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ಆ 10 ಬುಕ್ಕು ಅವ್ರ ಬಾಯಿಂದ ಕೇಳುವಂಥದ್ದು ಭಾಳ ನಮಗೆ ಆಶೀರ್ವಾದವಾಗಿತ್ತು. ಅದನ್ನೆಷ್ಟು ಗೂಢಾರ್ಥಗಳು, ಎಷ್ಟು ರಹಸ್ಯಗಳು, ಎಷ್ಟು ಇತಿಹಾಸ ಎಲ್ಲರೂ ಹೇಳ್ತಾರೆ ಅಂದಾಗೆ ನಾನು ಹೊಗಳ್ತಾ ಇರ್ತಾರೆ. ನಾನು ಒಂದೇ ಆ ಟೈಮಲ್ಲಿ ಮೇಲೆ ಹಂಗೆ ಕೈ ಎತ್ತಿ ಹೇಳ್ತೀನಿ, ಸ್ವಾಮಿ ಈ ಎಲ್ಲ ಸನ್ಮಾನ, ಈ ಎಲ್ಲ ಮಹಿಮೆ, ಇವರೆಲ್ಲ ಹೊಗಳಿಕೆ ನಿನ್ನ ಪಾದಕ್ಕೆ ನಾನು ಸಲ್ಲಿಸ್ತೇನೆ. I am nothing Lord, I am just zero. ನಾನೇನಿಲ್ಲ ಸ್ವಾಮಿ, ನೀನು ನನಗೆ ಕೊಟ್ಟು ನಾನು ನಿನ್ನ ಜನರಿಗೆ ಅದನ್ನು ಬೋಧಿಸಿದೆ. ಆ ಸನ್ಮಾನ ನನಗಲ್ಲ, ಆ ಸನ್ಮಾನ ನಿನಗೆ. ಹಲ್ಲೆಲೂಯ. ಯಾವಾಗ ನಾವು ಯಾವಾಗ ದೇವ್ರ ಸನ್ನಿಧಾನದಲ್ಲಿ ತಗ್ಗಿಸ್ಕೊಳ್ತೀವೋ, ಒಂದು ಸ್ಥಾನ ಬಂದಾಗ ನಾನು ಹೇಳೋದು, ಒಂದು ಸ್ಥಾನದಲ್ಲಿ ದೇವ್ರು ನಮ್ಮನ್ನು ಇಟ್ಟಾಗ ನಾವು ಯಾವಾಗ ತಗ್ಗಿಸ್ಕೊಳ್ತೀವೋ, ಓಕೆ, ದೇವ್ರು ಏನ್ ಮಾಡ್ತಾರೆ ಗೊತ್ತಾ? ಇನ್ನೊಂದು ಸ್ಥಾನವನ್ನು ದೇವ್ರು ನಮಗೆ ಸಿದ್ಧಪಡಿಸ್ತಾರೆ. Praise the Lord. ಇನ್ನೊಂದು ಸ್ಥಾನವನ್ನು ದೇವ್ರು ನಮಗೆ ಸಿದ್ಧಪಡಿಸಿ, ಮಗ ನೀನು ಇಲ್ಲಿರೋದ ಅಲ್ಲಪ್ಪ, ನೀನು ಎಷ್ಟು ತಗ್ಗಿಸ್ಕೊಳ್ತಾ ಇದ್ದೆ, ವೆರಿ ಗುಡ್, ನಾನು ನಿನ್ನನ್ನು ಇನ್ನೊಂದು ಸ್ಥಾನಕ್ಕೆ ಇಡ್ತೇನೆ. ಅಲ್ಲಿ ಆ ಸ್ಥಾನಕ್ಕಿಟ್ಟ ನಾವು ಇನ್ನೂ ತಗ್ಗಿಸ್ಕೊಂಡ್ರೆ ದೇವರು ಇನ್ನೊಂದು ಸ್ಥಾನಕ್ಕೆ ದೇವ್ರು ನಮ್ಮನ್ನು ನಡೆಸ್ತಾನೆ. ಎಲ್ಲಿ ತನಕ ದೇವ್ರು ನಮ್ಮನ್ನು ಮೇಲಕ್ಕೆ ಎತ್ತಾನೆ ಗೊತ್ತಾ? ಹಲೋ, ಎಲ್ಲಿ ತನಕ ದೇವ್ರು ನಮ್ಮನ್ನು ಮೇಲಕ್ಕೆ ದೇವ್ರು ತಂದು ನಮ್ಮನ್ನು ನಿಲ್ಲಿಸ್ತಾನಂದ್ರೆ, ವೈರಿಯು ನಾಚಿಕೆ ಪಡುವಷ್ಟು ದೇವ್ರು ನಮ್ಮನ್ನ ಮೇಲೆ ತಂದು ನಿಲ್ಲಿಸ್ತಾನೆ. ಆಮೆನ್. ವೈರಿಗಳು, ನಮ್ಮ ಶತ್ರುಗಳು ಕೂಡ ಬಾಯಿ ಮೇಲೆ ಬಟ್ಟೆ ಇಟ್ಕೋಬೇಕು ಹಿಂಗೆ.
ಎಲ್ಲಿದ್ದರಿ? ಮೊನ್ನೆ ಮೊನ್ನೆ ನೋಡಿದಾಗ ನಮ್ಮ ಮುಂದೆ ಬಂದು ಓಕೆ ತಿರುಗ್ತಾ ಇದ್ದ. ಎಲ್ಲಿದ್ಲಿ ಯಮ್ಮ? ಮೊನ್ನೆ ಮೊನ್ನೆ ನಮ್ಮ ಮುಂದೆ ಬಂದು ತಿರುಗ್ತಿದ್ಲು, ಈಗೇನು ಏನು ಬಂಗಾರ, ಏನು ಬೆಳ್ಳಿ, ಏನು ಆಸ್ತಿ, ಏನು ಸ್ಯಾರಿ. ಹಂಗಂದಿದ ತಕ್ಷಣನೇ ಹೆಂಗೆ ಅಂತಂದು ಹಿಂಗಂದ್ರೆ ಬಿದ್ದಿ ನೀನು ಹೊಡ್ತಾ ಅಂತ ಅಂದೇಳಿ. ತಗ್ಗಿಸುವಿಕೆ ಮನುಷ್ಯನನ್ನು ಹೆಚ್ಚಿಸ್ತದೆ, ಸೊಕ್ಕು ಅಹಂಕಾರ ಮನುಷ್ಯನನ್ನು ಬೀಳಿಸ್ತದೆ. ದೀನತೆ ನಮ್ಮನ್ನ ಗೌರವ ಸ್ಥಾನಕ್ಕೆ ನಡೆಸ್ತದೆ, ಈಗೋನೆಸ್ ಅಹಂಕಾರ ತನ್ನ ಕೆಳಗೆ ದಮ್ಮನ್ನ ಕೆಳಗೆ ಬೀಳಿಸ್ತದೆ. Hallelujah, hallelujah. The great Alexander, ನಾನು ಯಾವಾಗಲೂ ಆ ಸ್ಟೇಟ್ಮೆಂಟ್ ನನಗೆ ತುಂಬ ಇಷ್ಟ. ಗ್ರೇಟ್ ಅಲೆಕ್ಸಾಂಡರ್ ಪ್ರಪಂಚ ಗೆದ್ದವನು ಅವನು. ಅವನು ಯುದ್ಧ ಮಾಡ್ತಾ ಎಷ್ಟು ದೂರ ಬಂದ ಅಂದರೆ ತಿರುಗಿ ತನ್ನ ಮನೆಗೆ ವಾಪಸ್ ಹೋಗದಿರೋಷ್ಟು ದೂರ ಬಂದ್ಬಿಟ್ಟ ಅವನು. ಯುದ್ಧ ಮಾಡ್ತಾ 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 ಓಕೆ then ಬಂದ ಅವನಿಗೆ ಕಾಯಿಲೆ ಬಂದು ಅವನು ಸಾಯುವ ಟೈಮ್ನಲ್ಲಿ ಅವನು ಎಲ್ಲರನ್ನ ಕರೆದ, ಅವನು ತನ್ನ ಮಂತ್ರಿ ಮಂಡಲ ಎಲ್ಲರನ್ನ ಕರೆದ ಅವನು ಹೇಳ್ದ, ನೋಡಪ್ಪ ನಾನು ಸಾಯೋದಂತ ಗ್ಯಾರಂಟಿ 100% ನಾನು ಸಾಯ್ತೀನಿ, ನಾನು ಇನ್ನೇನು ಬದುಕಲ್ಲ, ನನಗೆ ಚೆನ್ನಾಗಿ ಗೊತ್ತಿದೆ, I gone to die, ನಾನು ಸಾಯ್ತೀನಿ. ಬಟ್ ನನ್ನ ಕಫಿನ್ ಬಾಕ್ಸ್ ಐತಲ್ಲ, ನನ್ನ ಬಾಕ್ಸಲ್ಲಿ ಹಾಕಿ ತೊಗೊಂಡೋಗ್ತಾರಲ್ಲ, ಅದನ್ನ ಯಾರು ಹೊರ್ಬೇಕು ಗೊತ್ತಾ? ಡಾಕ್ಟರ್ಗಳು ಹೊರ್ಬೇಕು ಅದನ್ನು. ಯಾಕಂದ್ರೆ ಅವನು ಹೇಳ್ತಾನೆ, ಮನುಷ್ಯನ ಪ್ರಾಣ ಪ್ರಪಂಚದ ಯಾವ ಡಾಕ್ಟ್ರು ಕೂಡ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಉಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಬಾಡಿನ ಯಾರು ಹೊತ್ಕೋಬೇಕಂದ್ರೆ ಡಾಕ್ಟರ್ಗಳು ಹೊತ್ಕೊಳ್ಬೇಕು. ಆಮೇಲೆ ಅವನು ಹೇಳ್ತಾನೆ, ನೋಡ್ರಿ, ನಾನು ನನ್ನ ಬಾಡಿ ತಕೊಂಡು ಹೋಗ್ಬೇಕಾದ್ರೆ ಬೆಳ್ಳಿ, ಬಂಗಾರ, ವಜ್ರಗಳು, ನಾಣ್ಯಗಳು ರೋಡ್ ತುಂಬ ಚಲ್ಕಂತ ಬಂದ್ರಿ ಹಿಂಗೆ. ಅರ್ಥ ಆಯ್ತಾ ನಾನು ಹೇಳೋದು? ಬಂಗಾರ ಎಲ್ಲ ರೋಡ್ ತುಂಬ, ಯಾರು ತಗೋಬಾರ್ದು ಅದನ್ನ, ರೋಡ್ನಾಗೆ ಬಿದ್ದಿರ್ಬೇಕು ಅವನ್ನೆಲ್ಲ. ಒಬ್ಬ ಮನುಷ್ಯ ಎಷ್ಟೇ ಸಂಪಾದನೆ ಮಾಡಿದ್ರು ಕೂಡ ಆ ಬಂಗಾರ ಎಲ್ಲ ಕೆಳಗೆ ಬಿದ್ದಿರ್ತದೆ, ಅವನು ಅದನ್ನೆಲ್ಲ ದಾಟಿ ಹೋಗ್ತಾನೆ. ಒಂದು ಬಂಗಾರ ಕೂಡ ಅವನ ಹಿಂದೆ ಬರೋದಿಲ್ಲ, ಒಂದು ಆಸ್ತಿ ಅವನ ಹಿಂದೆ ಬರೋದಿಲ್ಲ. ಹಲ್ಲೆಲೂಯ. Then ಆತನು ಅವನದು ಇನ್ನೊಂದು ಮೂರನೇ ಕೋರಿಕೆ ಏನಂದ್ರೆ, ನೋಡ್ರಿ, ಈ ಎರಡು ನನ್ನ ಕಾಫಿನ್ ಬಾಕ್ಸ್ ಇರ್ತದಲ್ಲ, ಬಾಡಿ ಹಾಕ್ತಾರಲ್ಲ, ಆ ಬಾಕ್ಸಿಗೆ ಎರಡು ಆ ಕಡೆ ಈ ಕಡೆ ಎರಡು ಹೋಲ್ ಮಾಡಿ ನನ್ನ ಎರಡು ಕೈಗಳನ್ನ ಹಿಂಗೆ ಹೊರಗಡೆ ಹಾಕ್ಬಿಡ್ರಿ ಹಿಂಗೆ. ಅದ ಪ್ರಪಂಚಕ್ಕೆ ಒಂದು ಸಂದೇಶ ಏನು ಕೊಡ್ತೀನಿ ಅಂದ್ರೆ, ಬರೀ ಕೈಯಿಂದ ಬಂದಿದ್ದೆ, ಪ್ರಪಂಚವನ್ನೇ ಇದೇ ಕೈಯಿಂದ ಗೆದ್ದೆ, ಈಗ ಬರೀ ಕೈಯಿಂದ ನಾನು ಹೋಗ್ತಾ ಇದ್ದೇನೆ, ನನ್ನ ಕೈ ಹಿಡಿಯೋರು ಯಾರೂ ಇಲ್ಲ, ಸಾಯ್ಬೇಡ ತಡಿ ಅಂತಂದೇಳಿ ಕೈ ಹಿಡಿದು ನಿಲ್ಸೋರು ಯಾರೂ ಇಲ್ಲ ನನ್ನ ಜೊತೆಲಿ, ಯಾರೂ ಬರಲ್ಲ ನನ್ನ ಜೊತೆಗೆ.
ನಾನು ಸಾಯೋ ಪರಿಸ್ಥಿತಿಯಲ್ಲಿ ಯಾರು ನನ್ನ ಜೊತೆ ನಿಲ್ಲೋದಿಲ್ಲ ಅಂತ ಅಲೆಕ್ಸಾಂಡರ್ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ನಾನು ಹೇಳ್ತಾನೆ, ನನ್ನ ಕೈನ ಹೊರಗೆ ಹಾಕ್ಬಿಡ್ರಿ, ಓಕೆ ಗೊತ್ತು ನಾನು ಕೈ ಹಿಡಿತೇನೆ ಅಂತ ವಾಗ್ದಾನ ಮಾಡಿರೋರು, ಓಕೆ ಯಾರು ಇವತ್ತು ನನ್ನ ಜೊತೆಲಿ ಇಲ್ಲ, ನಾನು ಬರೀ ಕೈಯಿಂದ ಬಂದೇನೆ, ಬರೀ ಕೈಯಿಂದ ನಾನು ಹೋಗ್ತೇನೆ. Hallelujah, hallelujah. ಎಷ್ಟು ಜನ ನಂಬ್ತೀರಾ ನಾವು ಬರೀ ಕೈಯಿಂದ ಬಂದೇವಿ, ಬರೀ ಕೈಯಿಂದ ನಾವು ಹೋಗ್ತೀವಿ ಅಂತ? ಎಷ್ಟು ಜನ ನಂಬ್ತೀರಾ ಬರೀ ಕೈಯಿಂದ ನಾನು ಹೋಗ್ತೀವಿ ಅಂತ? ಕರೆಕ್ಟ್? ಇವತ್ತು ಈ ಸ್ಟೇಟ್ಮೆಂಟ್ ವಾಪಸ್ ತಗೊಳ್ರಿ ನೀವು.
ಈ ಭೂಮಿ ಮೇಲೆ
ಈ ಸ್ಟೇಟ್ಮೆಂಟ್ ವಾಪಸ್. ಏನು ಪಾಸ್ಟರ್ ಹಿಂಗೆ ಹೇಳ್ತಿದ್ರ? ನಾವು ಬರೀ ಕೈಯಿಂದ ಹೋಗೋದಿಲ್ರಿ. ಹಲೋ, ಬರೀ ಕೈಯಿಂದ ಹೋಗೋದಿಲ್ಲ. ನಮ್ಮ ನಿತ್ಯ ಜೀವ ನಮ್ಮ ಕೈಲಿ ಹಿಡ್ಕೊಂಡು ನಾವು ಹೋಗ್ತೀವಿ. ನಾವು ಆ ನಿತ್ಯ ಜೀವ ಕೊಟ್ಟ ಆತನ ನಾವು ಆರಾಧಿಸುವ ಯೇಸು ಸ್ವಾಮಿ ಆಗಿದ್ದಾರೆ. ಒಂದ್ಸರಿ ಕೈಗಳಿಂದ ದೇವರ ಸ್ತೋತ್ರಗಳನ್ನು. ಹಲ್ಲೆಲೂಯಾ. ಜಾನ್ 3:16 ಹೇಳ್ತದೆ, ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಹೊಂದಬೇಕೆಂಬುದಾಗಿ ಯೇಸು ಸ್ವಾಮಿ ದೇವ್ರ ತಂದೆಯಾದ ದೇವರು ಕಳಿಸ್ಕೊಟ್ಟಿದ್ರು.
ನಾಶವಾಗದೆ ನಿತ್ಯ ಜೀವ.
ಆಮೇನ್. ನಾವು ಬರೀ ಕೈಯಿಂದ ಹುಟ್ಟಿದ ನಿಜೇನೋ ಬರೀ ಕೈಯಿಂದ, ಓಕೆ, ಬಟ್ ನಾವು ಸಾಯ್ಬೇಕಾದ್ರೆ ಬರೀ ಕೈಯಿಂದ ಹೋಗೋದಿಲ್ಲ. ನಮ್ಮ ಜೀವ ನಮ್ಮ ಕೈಯಲ್ಲಿ ಹಿಡ್ಕೊಂಡು ನಾವು ಪರಲೋಕಕ್ಕೆ ಹೋಗ್ತೀವಿ ನಾವು. ಆಮೇನ್. ನಮ್ಮ ಜೀವವನ್ನು ನಾವು ಸಂಪಾದಿಸಿಕೊಂಡವರಾಗಿ ನಾವು ಸುಮ್ಮನೆ ಹೋಗೋದಿಲ್ಲ. ಯೇಸು ಸ್ವಾಮಿ ಜೊತೆಗೆ ನಾವು ಪರಲೋಕಕ್ಕೆ ಹೋಗ್ತೀವಿ, ದೇವರ ರಾಜ್ಯದಲ್ಲಿ ನಾವು ಜೀವಿಸ್ತೇವೆ. ಅದರಿಂದ ಇವತ್ತಿನ ಸಂದೇಶ ಏನಂದ್ರೆ, ದೇವರ ಚಿತ್ತ ಪ್ರಕಾರವಾಗಿ ನಡೀರಿ, ಯಥಾರ್ಥವಾಗಿ ನಡೀರಿ. ದೇವರ ಚಿತ್ತ ಪ್ರಕಾರವಾಗಿ ಜೀವಿಸೋಣ, ಯಥಾರ್ಥವಾಗಿ ಜೀವಿಸೋಣ, ತಗ್ಗಿಸಿಕೊಂಡವರಾಗಿ ಜೀವಿಸೋಣ. ಆಮೇನ್. ದೇವರ ಮುಂದೆಯೂ, ದೇವರ ಸಭೆ ಮುಂದೆಯೂ, ಸೇವಕರ ಮುಂದೆಯೂ, ಸಮಾಜದ ಮುಂದೆಯೂ ಯಥಾರ್ಥವಾಗಿ ನಾವು ಜೀವಿಸೋಣ. ಯಥಾರ್ಥವಂತರಿಗೆ ದೇವರ ವಾಕ್ಯ ಹೇಳ್ತದೆ, ಕತ್ತಲೆಯಲ್ಲಿ ಕೂಡ ಏನಾಗ್ತದೆ? ಜ್ಯೋತಿ ಮೂಡ್ತದೆ. ಯಥಾರ್ಥವಂತರಿಗೋಸ್ಕರ ದೇವ್ರ ಬಾಗಿಲನ್ನ ತೆರೀತಾನೆ. ಯಥಾರ್ಥವಂತರನ್ನ ದೇವ್ರ ಮೇಲೆ ಕೆತ್ತುತ್ತಾನೆ. ಯಥಾರ್ಥವಂತರನ್ನ ಒಂದು ಸ್ಥಿತಿಯಿಂದ ಇನ್ನೊಂದು ಸ್ಥಿತಿಗೆ ದೇವ್ರು ತೆಗೆದುಕೊಂಡು ಹೋಗ್ತಾನೆ. ಯಥಾರ್ಥವಂತರನ್ನ ಸಿಂಹಾಸನದ ಮೇಲೆ ದೇವ್ರು ಕೂರಿಸ್ತಾನೆ. ಆದ್ರೆ ಅವಾಗ ಸೊಕ್ಕು ಮಾತ್ರ ಬರಬಾರ್ದು ಅಷ್ಟೇ. ಇನ್ನೊಬ್ಬ ಬೈಬಲಲ್ಲಿ ಇದ್ದಾನೆ, ಉಜ್ಜೀಯನ್ ಎಂಬುದಾಗಿ. ಒಳ್ಳೆ ಕೆಲಸ ಮಾಡ್ತಾರೆ ಅವನು ಕೂಡ. ಎಲ್ಲ ದೇವಾಲ ವಿಗ್ರಹಗಳನ್ನೆಲ್ಲ ತೆಗೆದು ಸ್ವಚ್ಛ ಮಾಡಿ ಎಲ್ಲವನ್ನ ತೆಗೆದು ಹಾಕಿದ. ಗುಡ್. ಎಷ್ಟು ಅವನು ದೇವರವನನ್ನ ಉಜ್ಜೀಯನನ್ನ ಆಶೀರ್ವದಿಸಿದ್ರಂದ್ರೆ ಬಲಿಷ್ಠನಾದ. ಅದೇ ದೇವ್ರ ವಾಕ್ಯ ಹೇಳ್ತಿದೆ, ಅವನು ಬಲಿಷ್ಠನಾದ ಮೇಲೆ ಗರ್ವಿಷ್ಠನಾದನು ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ಯಾಜಕರು ಮಾಡುವ ಸೇವೆಯನ್ನು ಅವನು ಹೋಗಿ ಮಾಡಿದ ಹಣೆಯಲ್ಲಿ ಕುಷ್ಠ ಬಿಡುದು ತನ್ನ ಸಾಯುವ ತನಕ ಸಪ್ರೇಟ್ ರೂಮ್ನಲ್ಲಿದ್ದ, ಸಪ್ರೇಟಾಗಿ ಅವನು ತೆಗೆದುಕೊಂಡು ಹೋಗಿ ಸಮಾಧಿ ಮಾಡಿದ್ರು ಅವನನ್ನು. ಗರ್ವ ಅನ್ನೋದು ಭಯಂಕರವಾದಂಥ ಒಂದು ದುಷ್ಟ ಕಾರ್ಯವಾಗಿದೆ ರೀ. ಈ ಗರ್ವ ಬಂದಿದ್ರಿಂದಲೇ ದೇವರ ಸನ್ನಿಧಾನದಲ್ಲಿ ಇದ್ದಂಥ ಲೂಸಿಫರನ್ನು ಪಿಶಾಚನಾಗಿ ದಬ್ಬಲ್ಪಟ್ಟ, ಸೈತಾನನಾಗಿ ದಬ್ಬಲ್ಪಟ್ಟ, ಪರಲೋಕ ಕಳ್ಕೊಂಡಿದ್ದು ಗರ್ವದಿಂದ. ಹಾಲೆಲೂಯ.
ಗರ್ವ ಮನುಷ್ಯನನ್ನ ಸಂಪೂರ್ಣವಾಗಿ ಹಾಳು ಮಾಡುವಂಥದ್ದಾಗಿರ್ತದೆ. ಗರ್ವ ಯಾವತ್ತೂ ಒಳ್ಳೇದಲ್ಲ. ಆಮಾಚನಿಂದ ಇವತ್ತು ನಾವು ಸಬ್ಜೆಕ್ಟ್ ಕಲಿಯೋಣ. ಅವನು ಯಥಾರ್ಥವಾಗಿ ಜೀವಿಸ್ಲಿಲ್ಲ ರೀ. ಮುಂದೆ ನೋಡ್ಬೇಕಾದ್ರೆ ಅವನು ತಂದು ವಿಗ್ರಹಗಳನ್ನೆಲ್ಲ ತಂದಿಟ್ಬಿಟ್ಟ. ಆ ಪ್ಯಾಸೇಜ್ ಹೋದ್ರಿ ನೀವು. Praise Lord, praise Lord. ಗರ್ವವು ದೇವರ ವಿರುದ್ಧವಾಗಿರುವಂಥ ಕಾರ್ಯಗಳನ್ನ ಮಾಡೋದಕ್ಕಾಗಿ ನಮ್ಮ ಪ್ರೇರೇಪಿಸಿ ಆ ಮಾರ್ಗದಲ್ಲಿ ನಮ್ಮನ್ನು ನಡೆಸ್ತದೆ. ಆದರೆ ತಗ್ಗಿಸಿಕೊಳ್ಳುವಂಥದ್ದನ್ನ ಯಾವಾಗ ನಾವು ದೇವರ ಸನ್ನಿಧಾನದಲ್ಲಿ ಯಥಾರ್ಥವಾಗಿ ನಾವು ತಗ್ಗಿಸಿಕೊಳ್ತೇವೆ, ನಮ್ಮನ್ನು ದೇವರು ಮೇಲೆ ಕೆತ್ತುವನಾಗಿದ್ದಾನೆ. ಈಗ ನನಗೊಂದು ಪ್ರಶ್ನೆ ಕೇಳಿ ನಾನು ಮುಗಿಸ್ತೇನೆ. ನೀವು ತಗ್ಗಿಸಿಕೊಂಡು ಮೇಲಕ್ಕೆ ಹೋಗ್ತಿರೋ, ಮೇಲೆ ಇರೋದು ಗರ್ವಪಟ್ಟು ಕೆಳಗೆ ಬೀಳ್ತಿರೋ, ನಿಮ್ಮ ಕೈಯಲ್ಲಿದೆ. The ball is in your court.